ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿಯ ದೇವಸ್ಥಾನ ನೋಡಿ ಫ್ರೆಂಡ್ಸ್, ಇದು ಕುಣಿಗಲ್ಲು ತುಮಕೂರು ಮತ್ತು ಬೆಂಗಳೂರು ಸೆಂಟ್ರಲ್ಲಿರುವ ನೆಲಮಂಗಲ ಹತ್ರ ಇರುವ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿಯ ದೇವಸ್ಥಾನ ಇದು. ಬನ್ನಿ ನೋಡೋಣ ಒಳಗಡೆ ಎಲ್ಲ ನೋಡಿ. ಕ್ಲೋಸ್ ಆಗಿದೆ ಒಳಗಡೆ ದೇವಸ್ಥಾನ ಎಲ್ಲ. ಈ ವಿಗ್ರಹ ಸುಮಾರು ಒಂದು 6 ಕಿಲೋಮೀಟ್ರಿಂದನೂ ನೈಸ್ ರೋಡ್ ಮೇಲೆ ನಿಂತ್ಕೊಂಡು ಎಷ್ಟು ಚೆನ್ನಾಗಿ ನೀಟಾಗಿ ಕಾಣ್ತಾ ಇದೆ ಅಂದರೆ ನೋಡಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಾ ಇದೆ. ನಾನು ಇವತ್ತು ಬಂದು ದೇವ್ರ ದರ್ಶನ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಸ್ಟ್ಯಾಚ್ಯೂ ಯಾವ ಥರ ಕಾಣ್ತಾ ಇದೆ. ಶ್ರೀ ಆಂಜನೇಯ ಸ್ವಾಮಿಯ ದೇವಸ್ಥಾನ ಇದು. ಚೆನ್ನಾಗಿದೆ ಫ್ರೆಂಡ್ಸ್, ಸುತ್ತಮುತ್ತ ಎಲ್ಲ ಫುಲ್ಲು ಚೆನ್ನಾಗಿ ಕಾಣ್ತಾ ಇದೆ ಇದು. ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿಯ ದೇವಸ್ಥಾನ ಇದು. ಮತ್ತು ಗಣಪತಿಯನ್ನು ಪ್ರಸನ್ನ ಆಂಜನೇಯ ಸ್ವಾಮಿಯ ದೇವಸ್ಥಾನ ಒಳಗಡೆ ಗರ್ಭಗುಡಿ ಒಳಗಿರುವ ಸ್ಟ್ಯಾಚ್ಯೂ ನೋಡಿ ಫ್ರೆಂಡ್ಸ್, ಶ್ರೀ ಆಂಜನೇಯ ಸ್ವಾಮಿಯ ಸ್ಟ್ಯಾಚ್ಯೂ ಇದು. ಸಖತ್ತಾಗಿ ಕಾಣ್ತಾ ಇದೆ ಫ್ರೆಂಡ್ಸ್. ಚಿಕ್ಕದಾಗಿದ್ದು ದೇವಸ್ಥಾನ ಸಖತ್ತಾಗಿ ಕಾಣ್ತಾ ಇದೆ ಒಳಗಡೆ ಎಲ್ಲ. ಬನ್ನಿ ಹಂಗೆ ಒಳಗಡೆ ದರ್ಶನ ಮಾಡಕ್ಕೆ ಹೋಗೋಣ. ನೋಡಿ, ಇದು ಕುಣಿಗಲ್ ಬೈಪಾಸ್, ನೆಲಮಂಗಲ ಕುಣಿಗಲ್ ಬೈಪಾಸ್ ರೋಡಲ್ಲಿ ಇರುವ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿಯ ದೇವಸ್ಥಾನ ಟೆಂಪಲ್ ಇದು. ಸ್ವಲ್ಪ ಗುಡ್ಡದ ಮೇಲೆ ಇದೆ ಇದು. ನೋಡಿ ಫ್ರೆಂಡ್ಸ್, ಅದರದ ಒಂದು ಫೋಟೋಸು ಮತ್ತು ಫೋನ್ ನಂಬರು ಮತ್ತು ಇದೆಲ್ಲ ಹಾಕಿದ್ದಾರೆ ನೋಡಿ, ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹಂಗೆ ಒಳಗಡೆ ವಿಗ್ರಹ ದೇವ್ರ ದರ್ಶನ ಮಾಡೋಣ. ನೋಡಿ, ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿಯ ದೇವರ ದರ್ಶನ ಮಾಡ್ಕೊಳ್ಳಿ ಮತ್ತು ಗಣಪತಿಯ ಸ್ವಾಮಿಯ ದೇವರ ದರ್ಶನ ಮಾಡ್ಕೊಳ್ಳಿ. ಹೆಂಗಿದೆ ಅಂತ ಹೇಳಿ ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ, ನಮ್ಮ ವಿಡಿಯೋ ಯಾವ್ಯಾವ ರೀತಿ ಬರ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತು ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ದಯವಿಟ್ಟು. ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿಯ ದೇವಸ್ಥಾನದ ಒಂದು ವಿಡಿಯೋ ಇದು ಫ್ರೆಂಡ್ಸ್. ಮತ್ತು ನೆಲಮಂಗಲ ಮತ್ತು ಬೆಂಗಳೂರಿಗೆ ಹೋಗುವ ರಸ್ತೆಯಲ್ಲಿ ಇದೆ. ಆ ಕಡೆ ಬೆಂಗಳೂರಿನಿಂದ ಕಡೆಯಿಂದ ಬರುವ ದಾರಿಯಲ್ಲಿ ಇದೆ ಇದು ಪ್ರಸನ್ನ ಆಂಜನೇಯ ಸ್ವಾಮಿ ದೇವಸ್ಥಾನ. ನೆಲಮಂಗಲ ಕುಣಿಗಲ್ ಬೈಪಾಸ್ ಹತ್ರ ಇದೆ ಇದು. ನೋಡಿ, ಬಂದು ನೀವು ದೇವರ ಕೃಪೆಗೆ ಪಾತ್ರರಾಗಿ ಅಂತ ಕೇಳಿಕೊಳ್ಳುತ್ತಾ ಈ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಪ್ರಸನ್ನ ಆಂಜನೇಯ ಸ್ವಾಮಿಯ ಒಳಗಡೆ ಗರ್ಭಗುಡಿ ಒಳಗಡೆ ಇರುವ ದೇವರ ದರ್ಶನ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ಹಂಗೆ ನೋಡಿ ಸ್ಟ್ಯಾಚ್ಯೂ, ಆಂಜನೇಯ ಸ್ವಾಮಿಯ ಸ್ಟ್ಯಾಚ್ಯೂ ದೂರದಿಂದ ಯಾವ ರೀತಿ ಕಾಣ್ತಾ ಇದೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದಕ್ಕೆ ಬಂದು ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿಯ ದೇವರ ದೇವಸ್ಥಾನದ ಒಂದು ವಿಡಿಯೋ ನಿಮಗೂ ಇಷ್ಟವಾಯಿತು ಅಂತ ತಿಳ್ಕೊಂಡಿದ್ದೀನಿ. Thank you friends, bye.